ಇವಾಗ ನಾನು ರೆಡಿ ಆಗ್ತಾ ಇದ್ದೀನಿ ಊರಿಗೆ ಹೋಗ್ಬೇಕು ಅಂತ. ಸೊ ಲುಕ್ ಹೇಗೆ ಬರುತ್ತೆ ಅಂತ ನೋಡೋಣ.
This is my look.
ಹಾಗೆ ಹೋಗ್ತಾ ಸ್ವಲ್ಪ ಮುಡ್ಕೊಳ್ಳೋಕೆ ಹೂ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಮಲ್ಲಿಗೆ ಹೂ ತಗೊಂಡ್ವಿ. ಹಾಗೆ ಹೂವೆಲ್ಲ ತಗೊಂಡಾಯ್ತು. ಇವಾಗ ನೆಕ್ಸ್ಟು ಹಂಗೆ ಹೋಗ್ತಾ ಅಮ್ಮ ಹೇಳಿದ್ರು ಸ್ವಲ್ಪ ಸ್ವೀಟ್ ತಗೊಬನ್ನಿ ಅಂತ ಅಂದ್ಬಿಟ್ಟು. ಸೊ ಸ್ವಲ್ಪ ಸ್ವೀಟ್ ತಗೊಂಡು ಆಮೇಲೆ ಅದ್ರ ಜೊತೆ ಸ್ವಲ್ಪ ಚಿಪ್ಸು ತಗೊಂಡ್ವಿ. ಇವಾಗ ಊರಿಗೆ ಹೋಗ್ತಾ ಇದೀವಿ. ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಹಂಗೇನೆ ಹೋಗ್ತಾ ಇದೀವಿ. ಫೈನಲಿ ಇವಾಗ ಊರಿಗೆ ಬಂದ್ವಿ. ಸೊ ಇವಾಗ ಫೈನಲಿ ನಾವು ಮನೆ ಹತ್ರ ಬಂದ್ವಿ. ಅಮ್ಮ ಇರ್ಲಿಲ್ಲ, ಶಕ್ತಿಗಳು ಪೂಜೆ ಕರೆದಿದ್ರು ಅಂತ ನಾವು ಬರೋಕ್ಕೂ ಮುಂಚೆನೆ ಹೊಂಟೋಗಿದ್ರು. ಸೊ ತಂಗಿ ಇವಾಗ ಅಡ್ಗೆಗೆಲ್ಲ ರೆಡಿ ಮಾಡ್ತಿದ್ದಾಳೆ.
ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಅಡ್ಗೆ ಮಾಡ್ತಾ ಇದ್ದಾಳೆ.
ಹೋಗು ಸುಮ್ಮನೆ. ಕತ್ತೆ ತಗೋತೀನಿ, ಕತ್ತೆ ತಗೋತೀನಿ. ಏನೋ ಮಾಡ್ತಾ ಇದ್ದಾರೆ, ಅಡ್ಗೆ ಮಾಡ್ತಿದ್ದಾರೆ ನಾವು ಬಂದ್ವಿ ಅಂತ. ಇಲ್ಲಿ ನಮ್ ವಿಜು, ವಿಜಯಲಕ್ಷ್ಮಿ ಅಂತ ಹೆಸರು ಕೊಟ್ಟಿದ್ದಾರೆ. ಅಮ್ಮನ್ ಮಗಳು ವಿಜ್ಜು, ಬೈಲಿ ಓಡ್ಬಾ ಓಡ್ಬಾ. ನೋಡಿ, ಗುಂಡ ಸೆಕೆಂಡ್, ಗುಂಡ ಸೆಕೆಂಡ್. Thank you. ನೋಡಿ, ಇದೇ ನಮ್ಮ ಅಂಗಡಿ. ಚಿಕ್ಕಕ್ಕೆ ಚಿಲ್ಲರೆ ಅಂಗಡಿ ತರ ಮಾಡ್ಕೊಂಡಿದೀವಿ. ಇವಳೇ ನನ್ ತಂಗಿ ನೋಡಿ ಫ್ರೆಂಡ್ಸ್. ನಮ್ಮಮ್ಮ ಓಂ ಶಕ್ತಿಗೆ ಹೋಯ್ತಾ ಇದ್ರೆ ಏನ್ ಮಾಡ್ತಿದ್ಯಾ ಅಂದ್ರೆ ಬಿರಿಯಾನಿ ಮಾಡ್ತಿದೀನಿ ಅಂತ ನನ್ಗೆ ಸುಳ್ಳು ಹೇಳ್ತಾಳೆ. ನೋಡಿ, ಏನ್ ಮಾಡ್ತಿದ್ದಾಳೆ ಅಂತ ನಂಗೂ ಗೊತ್ತಿಲ್ಲ, ಏನು ಹೇಳ್ತಿಲ್ಲ.
ಹೋಗು, ಒಲೆ ಹತ್ರ ಫೋನ್ ಹಿಡ್ಕೊಬಿಡ.
ಮಕ್ಕ ತೋರ್ಸಿದ್ರೆ ಹೋಯ್ತೀನಿ.
ಸ್ವಲ್ಪ ಹಂಗೆ ಎಲ್ಲ ಹೊಟ್ಟೆ ಶೀತ ಐತೆ ಅಂತ ಹೇಳ್ತಿದ್ರು ಗಾಯ್ಸ್. ಸೊ ಅದಕ್ಕೆ ಎಲ್ಲರಿಗೂ ಚಪಾತಿ ಒತ್ತು ಕೊಡ್ತಾ ಇದ್ದೀನಿ. ನನ್ನ ತಂಗಿ ಬೇಯಿಸ್ಕೊತಿದ್ದಾಳೆ. ಪಲ್ಯ ಎಲ್ಲ ಆಗಿದೆ, ಆವಾಗಲೇ ಪಲ್ಯ ಎಲ್ಲ ಮಾಡಿ ಇಟ್ಟಿದ್ದಾಳೆ.
ನೋಡಿ, ನಮ್ಮ ಮುತ್ತಜ್ಜಿ ಊಟ ಮಾಡ್ತಿದ್ದಾರೆ. ಪಲ್ಯ ಎಲ್ಲ ರೆಡಿ ಆಗಿದೆ ಈಗ. ಹಂಗೆ ಚಪಾತಿನೂ ಬೇಯಿಸ್ತಿದ್ದಾರೆ ಮೇಡಮ್ ಅವರು. ನೋಡಿ, ಮಗ ತೋರಿಸ್ತಾ ಇಲ್ಲ.
ಮೂಸಂಬಿ ಬಿಡ್ಸ್ಬೇಕು, ಆಮೇಲೆ ಮಾಡ್ತೀನಿ.
ಅಯ್ಯೋ, ಇಲ್ಲ ಇಲ್ಲ ಇಲ್ಲ.
ಮನಸ್ಶ್ರೀ ಬಾಬಾ.
ಮಾತಾಡ್ತೀಯಾ?
ನಿಲ್ಸ್ಕೊ, ಆಟ ಆಡಿಸ್ಬೇಕು ಇಲ್ಲ.
ಶ್ರೀರಂಗಪಟ್ಟಣಕ್ಕೆ ಬಂದ್ವಿ. ನೋಡಿ ಗಾಯ್ಸ್, ಇದೇ ಟಿಪ್ಪು ಅವರ ಸಮಾಧಿ ಇಲ್ಲೇ ಇರೋದು. ಇವಾಗ ದೇವಸ್ಥಾನದ ಹತ್ರ ಹೋಗ್ತಿದ್ದೀವಿ. ತುಂಬ ಜನ ಇದ್ದಾರೆ. ಅಲ್ಲೆಲ್ಲ ಪಾರ್ಕ್ ಮಾಡೋಕ್ಕೆ ಈ ಕಡೆಯಿಂದ ಹೋಗೋಣ ಅಂತ ಅಂದ್ಕೊಂಡು, ಬಟ್ ಅಲ್ಲಿ ಜಾಗನೂ ಇಲ್ಲ, ತುಂಬ ಜನ ಇದ್ದರು. ಅದಕ್ಕೆ ಇನ್ನೊಂದು ಬ್ಯಾಕ್ ಸೈಡಿಂದ ಹೋಗಿ ಪಾರ್ಕ್ ಮಾಡ್ತಾಯಿದ್ದೀವಿ. ಮಾಡಿ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ, ಬನ್ನಿ.
ಸೊ ನನ್ನ ತಂಗಿ, ನನ್ನ ತಮ್ಮ, ನಮ್ಮಪ್ಪ, ನಮ್ಮ ಮಮ್ಮಿ, ನಾನು. ಫ್ರೆಂಡ್ಸ್, ತುಂಬಾ ಜನ ಇದ್ದಾರೆ. ಸೊ ಫುಲ್ ರಶ್ ಇದೆ ಗಾಯ್ಸ್. ಒಳಗಡೆಗೆಲ್ಲ ಹೋಗ್ಬೇಕಾಗಲ್ಲ, ಸೊ ಅದಕ್ಕೆ ಆಚೆನೆ ನಿಂತ್ಕೊಂಡು ನಾವು ಅಲ್ಲೇ ವಾಚ್ ತಗೊಂಡಿದ್ದು. ಸೊ ನೋಡಿ ಗೈಸ್, ಫೈನಲಿ ಅದನ್ನೆಲ್ಲ ಪ್ಯಾಕ್ ಮಾಡ್ತಿದೀವಿ. ಈಗ ಇಲ್ಲಿ ಸ್ವಲ್ಪ ವಸ್ತು ತಗೊಳ್ಳೋಣ ಅಂತ ಬಂದಿದೀವಿ. ಪ್ಯಾಕ್ ಮಾಡ್ತಿದಾರೆ ಎಲ್ಲ. ನಾವು ಸ್ವಲ್ಪ ಎಲ್ಲ ತಗೊಂಡ್ವಿ. ತಗೊಂಡು ಇವಾಗ ಹಂಗೆ ಕಾರ್ ನಿಲ್ಸಿದೀವಲ್ಲ, ಆ ಕಡೆಗೆ ಹೋಗ್ತಿದೀವಿ. ಹಿಂದಗಡೆ ಇನ್ನೂ ಉಳ್ಕೊಂತು, ವಿಡಿಯೋ ಮಾಡೋದೇ ಮರ್ತ್ಬಿಟ್ಟಿದ್ದೆ ತಗೊಳ್ಳೋ ಇದ್ರಲ್ಲಿ. ಇವಾಗ ತಂಗಿ ಮತ್ತೆ ಅಮ್ಮ ನೆನ್ಪಿಸಿದ್ರು, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ವಿ. ಕಡಲೆಪುರಿ ತಗೋತಾ ಇದೀವಿ ಗಾಯ್ಸ್. ನೋಡಿ ಗಾಯ್ಸ್. ಸೊ ನೋಡಿದ್ದೆಲ್ಲ ಮುಗೀತು, ಮನೆಗೆ ಹೋಗ್ತಿದೀವಿ.
ಇದೇ ಫ್ರೆಂಡ್ಸ್ ನಮ್ಮೂರ್ಗೆ ಹೋಗುವಂತ ಹೆಬ್ಬಾಗಿಲು.
ಸೊ ಗೈಸ್, ಇವಾಗ ಊರ್ಗ್ ಬಂದ್ವಿ. ಊರ್ ಒಳಗಡೆಗೆ ಬಂದ್ವಿ. ಇವಾಗ ಹಂಗೆ ದೇವಸ್ಥಾನದ ಹತ್ರಕ್ಕೆ ಹೋಗ್ತೀವಿ ನೋಡಿ.
Guys, ಇವಾಗ ರಾಮಂದ್ರಕ್ ಬಂದಿದೀವಿ.
ಸೊ ಗೈಸ್, ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಎಲ್ಲ ಭಜನೆ ಮಾಡ್ತಿದ್ದಾರೆ, ಪೂಜೆ ಎಲ್ಲ ಆಗಿದೆ. ಗೈಸ್, ಇವಾಗ ಬೆಳ್ ಬೆಳ್ಗೆ ರೆಡಿ ಆಗಿ ಬಂದಿದ್ದೀನಿ. ಎಲ್ಲ ಓಂ ಶಕ್ತಿ ಅವ್ರು ಹೋಗ್ತಿದ್ದಾರೆ ಬಸ್ ಹತ್ರ. ನಾವು ನಮ್ಮ ಅಮ್ಮನ್ನೆಲ್ಲ ಬಿಟ್ಟು ಬರಕ್ಕೆ ಅಂತ ಹೋಗ್ತಿದೀವಿ ಗಾಯ್ಸ್. ಸೊ ಗೈಸ್, ಇವಾಗ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಕೆ ಬಸ್ ಎಲ್ಲ ಪೂಜೆ ಮಾಡ್ತಿದ್ದಾರೆ ಗೈಸ್. ಎಲ್ಲ ಕಳ್ಸ್ಬಿಟ್ಟು ನಾನು ಬೆಂಗಳೂರಿಗೆ ಹೊರಡ್ತೀನಿ.
ಮತ್ತೆ ಇವಾಗ ಅಮ್ಮನ್ನೆಲ್ಲ ಕಳ್ಸಿ ಬಂದ್ವಿ. ಅವರು ಹೋಗ್ತಿದ್ದಾರೆ ಬಸ್ಸಲ್ಲಿ.
ಸೊ ಗೈಸ್, ಇವಾಗ ಎಲ್ಲ ಆಯ್ತು. ಲೇಟ್ ಆಗ್ತಿದೆ, ಕಾಲೇಜ್ಗೆ ಹೋಗ್ಬೇಕು. ಸೊ ಅದಕ್ಕೆ ಬೇಗ ಬೇಗ ಹೋಗ್ತಾ ಇದ್ದೀನಿ ಗೈಸ್. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾವು ಕಾಲೇಜ್ಗೆ ಹೋಗ್ತೀವಿ. ಸೊ ಇಲ್ಲೇ ಇರ್ತಾರೆ. ಇವಳೇ ನನ್ನ ತಂಗಿ ಗೈಸ್. ನೋಡಿ ಗೈಸ್, ಬಾಯ್ ಮಾಡ್ತಾಳೆ ನೋಡಿ. ಈಗ ಬಂದಿದ್ದು ಹೆಂಗ ಅನ್ಸ್ತು?
ಚೆನ್ನಾಗ್ ಅನ್ಸಿಲ್ಲ ಗೈಸ್.
ಚೆನ್ನಾಗ್ ಅನ್ಸಿಲ್ವಾ? ಹಂಗಾರೆ ನಾವು ಬರಲ್ಲ, ಇನ್ನೊಂದ್ಸಲ ಬರಲ್ಲ ಗೈಸ್. ಏನಾದ್ರು ಕರಿ ನೀನು ಅದು ಇದು ಅಂತ, ಅವಾಗ ಬಂದ್ರೆ ಕೇಳು ನಾವು. ಕೊಡಿ ಕೊಡಿ ಎಲ್ಲರಿಗೂ. ಇವರು ತುಂಬಾ ಲವ್ ಮಾಡ್ತಾರೆ ಗೈಸ್. ನನ್ನ ಬಿಟ್ಬಿಡ್ತಾರೆ, ಅಕ್ಕ ಅಂತಾನು ನೋಡಲ್ಲ ಗೈಸ್. ಇವಳು ತಮ್ಮ.
ಅಕ್ಕನೇ ಅಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಬಾಯ್ ಎಲ್ಲಾರ್ಗು. ಅರ್ಜುನ್ ಮಮ್ಮ ಬಾಯ್ ಬಾಯ್ Bye bye guys, next vlog ಸಿಗೋಣ.
ಟಾಟಾ.